ನೋಡಿ ಗೈಸ್, ಇನ್ನೆರಡು ದಿನ ನಮ್ಮ ವಿಶಾಲ ಕುಮಾರ ಇಲ್ಲ ಅಂತೆ. ಇನ್ನು ವೆರಿ ಸೂನ್ ನಂದು YouTube income ಕೂಡ ಬರುತ್ತೆ. ಸೊ ಇನ್ಕಮ್ ಬರ್ತದೆ ಅನ್ನುವಂಥ ಒಂದು ಖುಷಿ ಇದೆ. ಅದನ್ನು ಏನಕ್ಕೆ ಯೂಸ್ ಮಾಡ್ತೇನೆ ಅಂತ ಕೂಡ ನಿಮಗೆ ಹೇಳ್ತೇನೆ. ಚೂಡಿದಾರ ಹಾಕಿದ್ರು, ಮತ್ತು ಸೀರೆ ಹಾಕಿದ್ರು, ಅಲ್ಲಿ ಆಧಾರ್ ಕಾರ್ಡಲ್ಲಿ ಹುಡುಗವೆಲ್ಲ ನೀನು. Hi guys, welcome back to Vijay Kavitha's world YouTube channel. Same ನನ್ನ ಜೊತೆಗೆ ವಿಶಾಲ್ ಇದ್ದಾನೆ. ಯಾವಾಗಲೂ ಮಾರ್ನಿಂಗ್ ಇಲ್ಲಿ ವಾಕಿಂಗ್ ಹೋಗ್ತಿರ್ತೇವೆ, ಇವತ್ತು ಈವ್ನಿಂಗ್ ಹೋಗ್ತಿದ್ದೇವೆ. ಯಾಕೆ ಅಂತ ಹೇಳಿದರೆ ಮನೇಲಿ ಕೂತು ಬೋರ್ ಆಗ್ತಾ ಇತ್ತು, ಮತ್ತು ತುಂಬ ಸೆಕೆ ಅಲ್ವಾ, ಈ ಕಡೆ ಚೆನ್ನಾಗಿ ಗಾಳಿ ಬೀಸ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಟ್ರೈನ್ ಟ್ರ್ಯಾಕಿಗೆ ಹೋಗಿ ಕೂತ್ಕೊಳ್ಳೋದು. ಈಗ ಚಂದ ಗಾಳಿ ಬರ್ತದೆ ಆ ಕಡೆಯಿಂದ ಈ ಕಡೆಯಿಂದ, ಅಂದರೆ ಎತ್ತರದಲ್ಲಿದ್ದರೆ ಜಾಸ್ತಿ ಅಲ್ಲ ಗಾಳಿ ಬರೋದು, ಹಾಗಾಗಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ನೋಡಿ ಗೈಸ್, ಇನ್ನೆರಡು ದಿನ ನಮ್ಮ ವಿಶಾಲ ಕುಮಾರ ಇಲ್ಲ ಅಂತೆ. ಯಾಕೆಂತ ಗೊತ್ತುಂಟಾ? ನನ್ನಮ್ಮ ನಾಳೆ ಮಡಿಕೇರಿಗೆ ಹೋಗ್ತಾರೆ, ಹಾಗಾಗಿ ಇವನು ಕೂಡ ಹೋಗ್ತಿದ್ದಾನಂತೆ ಮಡಿಕೇರಿಗೆ. ನಾನು ಹೋಗ್ಬೇಡ ಅಂತ ಹೇಳಿದೆ, ಅವನು ಹೋಗ್ತಾನಂತೆ. ಅವನಮ್ಮ ಹೋಗುದಿಲ್ಲ, ಅವನು ಮಾತ್ರ ಹೋಗ್ತಾನೆ. ನನ್ನ ಅಮ್ಮ ಎಲ್ಲ ಹೋಗ್ತಾರೆ. ಯಾಕಂತ ಹೇಳಿದರೆ ನನ್ನ ಅಣ್ಣ ಇದ್ದಾರಲ್ವ, ಇದ್ದಾನಲ್ವ, ಅಂದರೆ ರಂಜು ಅಂತ, ನಾನು ವ್ಲಾಗಲ್ಲೆಲ್ಲ ತೋರಿಸಿದ್ದೆ ನಿಮಗೆ, ಗೊತ್ತಿರ್ಬೋದು ಅಂದ್ಕೊಳ್ತೇನೆ. ಗೊತ್ತಿಲ್ಲದಿದ್ದರೆ ಹಿಂದಿನ ವ್ಲಾಗ್ಸ್ ಎಲ್ಲ ನೋಡಿ, ಕೆಲವಿದ್ದು ಅದರಲ್ಲಿ ಇದ್ದಾನೆ. ಸೊ ಅವನು ಅಂದರೆ ಈಗ ಅವರು ಅಂತ ಹೇಳಬೇಕಾಗತ್ತೆ, ಯಾಕಂತ ಹೇಳಿದರೆ ಸ್ವಾಮಿ ಹಾಕಿದ್ದಾರೆ, ಹಾಗಾಗಿ. ಸೊ ಅವರ ಎಂಚಿನ ಅನ್ಪುಣೆ
ಸ್ವಾಮಿ.
ಕಟ್ಟುಕಟ್ಟ್ಯಾರೆ ಹೇಗೆ ಎಂಚಿನ ಅನ್ಪುಣೆ?
ಕಟ್ಟು ಕಟ್ಟೆ.
ಹಾಂ, ಎಂಥ ಪೂಜೆ ಉಂಟು ಅಯ್ಯಪ್ಪ ಸ್ವಾಮಿದ್ದು, ಹಾಗಾಗಿ ಎಂತ ಮುಡಿ ಕಟ್ಟುದು ಅಂತ ಹೇಳ್ತಾರಲ್ಲ, ಮುಡಿ ಕಟ್ಟುನಾಯ್ತಾ? ಹಾಂ, ಸೊ ಹಾಗಾಗಿ ಪೂಜೆ ಉಂಟು, ಹಾಗಾಗಿ ಅಮ್ಮನವರು ಹೋಗ್ತಾ ಇದ್ದಾರೆ. 12ಕ್ಕೆ ಇರೋದದು. ಇವತ್ತು ಡೇಟ್ ಎಷ್ಟು? ಇವತ್ತು ಏಪ್ರಿಲ್ 9. ನಾಳೆ ಹೋಗ್ತಾರೆ ಅಮ್ಮ ಏಪ್ರಿಲ್ 10. ಸೊ ಒಂದು ದಿನ ರೆಸ್ಟ್ ಮಾಡಿ ಮರುದಿವಸ ಪೂಜೆ ಎಲ್ಲ ಆಗಿ ವಾಪಸ್ ಬರ್ತಾರೆ. ನಾನು 2 ದಿನ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ, ಅಂದರೆ ಡೈಲಿ ಬಿಡಲಿಲ್ಲ ವ್ಲಾಗ್ ಕೂಡ 2 ದಿನ. ಯಾಕಂತ ಹೇಳಿದರೆ ಅದಕ್ಕೂ ರೀಸನ್ ಉಂಟು. ದೊಡ್ಡನ ನಾನು ಹೇಳಿದ್ದಲ್ಲ ಮೊನ್ನೆ ದೊಡ್ಡ ತೀರಿ ಹೋದರು ಅಂತ. ಸೊ ಹಾಗಾಗಿ ಅವರ ಕಾರ್ಯ ಅದು ಇದು ಅಂತೆಲ್ಲ ಇತ್ತು. ಸೊ ಅದರದ್ದೆಲ್ಲ ವ್ಲಾಗ್ ಮಾಡೋದಷ್ಟು ಸರಿಯಲ್ಲ. ಸೊ ಎಲ್ಲಿ ವ್ಲಾಗ್ ಮಾಡಬೇಕು ಅದು ಕೂಡ ಗೊತ್ತಿರಬೇಕಲ್ವಾ. ಸೊ ಹಾಗಾಗಿ ನಾನು 2 ದಿನ ಎಂಥ ವ್ಲಾಗ್ ಮಾಡಿಲ್ಲ. ಮನೆಯದೆಲ್ಲ ಮಾಡ್ಬೋದಿತ್ತು, ನಾನು ಅಂದರೆ ಚಿಕ್ಕಮ್ಮನ ಮನೆ ಇದ್ದೆ, ಸೊ ಅಲ್ಲಿದೆಲ್ಲ ಮಾಡ್ಬೋದಿತ್ತು, ಬಟ್ ಏನೋ ಬೇಡ ಅಂತ ಅನಿಸ್ತು. ಹಾಗಾಗಿ ನಾನು ವ್ಲಾಗ್ ಮಾಡಲಿಲ್ಲ 2 ದಿನ. ಸೊ 2 ದಿನ ಬಿಟ್ಟು ವ್ಲಾಗ್ ಮಾಡ್ತಿದ್ದೇನೆ. ಹಾಗಾಗಿ ಮನೆಯಲ್ಲಿ ಎಂತ ಅಂತ ವ್ಲಾಗ್ ಮಾಡೋದಕ್ಕೆ ಇಲ್ಲಿ ಸುತ್ತಾಡಿಕೊಂಡು ಬಂದ್ವಿ. ಅಲ್ಲಿ ತುಂಬ ಸೆಕೆ, ಹಾಗಾಗಿ ಇಲ್ಲಿ ನೋಡಿ ಫುಲ್ ಗಿಡಗಳೇ ಇರೋದಲ್ವ, ಹಾಗಾಗಿ ಸ್ವಲ್ಪ ತಂಪಾಗುತ್ತೆ ಇಲ್ಲಿ. ತಂಪನ್ನೋದಕ್ಕಿಂತಲೂ ಗಾಳಿ ಚೆನ್ನಾಗಿ ಬೀಸುವಾಗ ಸ್ವಲ್ಪ ಏನು ಸೆಕೆ ಹೋದಾಗ ಆಗ್ತದೆ. ಅದಕ್ಕೆ ನಾನು ಮತ್ತು ವಿಶಾಲಿ ಬಂದಿದ್ದೇವೆ. ಮಾಮಿಯನ್ನು ಬರಲಿಕ್ಕೆ ಹೇಳಿದೆ, ಅವ್ರು ಬರಲಿಲ್ಲ. ಸೊ ಮಗು ಕೂಡ ನೋಡ್ಕೊಳ್ಬೇಕಲ್ಲ. ಈಗ ಮಗು ಮಲಗಿದ್ದಾಳೆ, ಹಾಗಾಗಿ ನಾನು ಬಂದೆ. ಸೊ ನೋಡುವ ಎಂತೆಲ್ಲ ಆಗ್ತದೆ. ನೀವು ನಿಮಗೆ ಆಗ್ಬೋದು, ಇವಳು ಯಾವಾಗ ನೋಡಿದ್ರು ಈ ಕಡೆ ಬಂದು ವ್ಲಾಗ್ ಮಾಡ್ತಾಳೆ ಅಂತ. ಸೊ ಮತ್ತು ಸುಮ್ಮನೆ ಕೂತ್ಕೊಂಡು ಎಂತ ವ್ಲಾಗ್ ಮಾಡೋದು, ನಡ್ಕೊಂಡು ಹೋಗುವಾಗ ವ್ಲಾಗ್ ಮಾಡಿದರೆ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ಹಾಂ, ಈ ಸಂಜೆ 6 ಗಂಟೆ ಆಯಿತು. ಈ ಥರ ಇರುತ್ತೆ ಸಂಜೆ 6 ಗಂಟೆ. ಇಲ್ಲಿ ಹೀಗಿರ್ತದೆ ನೋಡಿ, ಸೂರ್ಯ ಮುಳುಗ್ತಾ ಇದ್ದಾನೆ.
ಕೂಡ ಆಯ್ತಾ ಗಮ್ಮತ್ತು. ನಿಂಗೆ ಗೊತ್ತು ಮುಳುಗ್ತಾ ಇದ್ದಾನೆ.
ನೋಡಲ್ಲಿ ನೋಡು, ನೀನು ನಿಂತ್ಕೊಂತೆ ಚಂದ ಬರ್ತಿ ನೋಡು.
ಇದು ಹುಡುಗ ಅಂತ ಹೇಗೆ? ಹುಡುಗ ಅಂತ ನಿಂಗೆ ಗೊತ್ತು.
ನೋಡು ಚಂದ ಬರ್ತಿ ನೀನು, ನೀನು ಚಂದ ಬರ್ತಿದ್ಯಾ?
ನಾನು ಚಂದ ಅಲ್ಲ.
ಒಂದು ಫೋಟೋ ತೆಗಿವಾ? ಸೂರ್ಯನಿಗೆ ಕರೆಕ್ಟ್ ಬರ್ತದೆ ನಿನ್ನ, ಸೂರ್ಯನಿಗೆ ಕರೆಕ್ಟ್ ಬರ್ತದೆ.
ಇರೋದಿಲ್ಲ. Hey guys,
ಇವನೊಬ್ಬ ಬೋದಲ್ಲ. ಹಬ್ಬ ಇನ್ನು ಆದಷ್ಟು ಬೇಗ ಅಂದರೆ ಹಸ್ಬೆಂಡ್ ಮನೆ ಕಬಕ, ಸೊ ಅಲ್ಲಿಗೆ ಹೋಗ್ಲಿಕ್ಕುಂಟು.
ನಿನ್ನ ಪಂದ್ಯ.
ಇನ್ನು ದಿನ ವ್ಲಾಗ್ ಮಾಡಲಿಕ್ಕಾಗುತ್ತಾ ಗೊತ್ತಿಲ್ಲ, ಯಾಕೆಂತ ಹೇಳಿದರೆ ಕಷ್ಟ ಅಂತಲ್ಲ, ಅಲ್ಲಿ ಕೂಡ ಮಾಡ್ಬೋದು. ಬಟ್ ಮಗು ಅದು ಇದು ಅಂತ ಕೆಲಸ ಎಲ್ಲ ಇರುವಾಗ ಗೊತ್ತಿಲ್ಲ ಡೈಲಿ ಹಾಕ್ತೇನೆ ವ್ಲಾಗ್ಸ್ ಅಂತ. ಸೊ ಇನ್ನೊಂದು ಗುಡ್ ನ್ಯೂಸ್ ಕೂಡ ಇದೆ, ಇನ್ನು ವೆರಿ ಸೂನ್ ನಂದು YouTube income ಕೂಡ ಬರುತ್ತೆ. ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ, ಎಷ್ಟು ಬಂತು ಏನು ಎತ್ತ ಅಂತ. ಸೊ ಮೋಸ್ಟ್ಲಿ ನೆಕ್ಸ್ಟ್ ಮಂತ್ ಬರ್ಬೋದು ಅನಿಸುತ್ತೆ. ತುಂಬ ಕಷ್ಟಪಟ್ಟು ಮಾಡಿ ಮಾಡಿ ಫಸ್ಟ್ ಇನ್ಕಮ್ ಬರಲಿಕ್ಕುಂಟು, ಹಾಗಾಗಿ ವೆಯ್ಟಿಂಗ್. ಇನ್ಕಮ್ಗೋಸ್ಕರ ಅನ್ನೋದಕ್ಕಿಂತಲೂ ಫಸ್ಟ್ ಇನ್ಕಮ್ ಅಲ್ವಾ ಅಂತ ಒಂದು ಎಕ್ಸೈಟ್ಮೆಂಟ್ ಇದೆ. ಸೊ ಆದಷ್ಟು ಬೇಗ ಹೇಳ್ತಾ ಇದ್ನಲ್ಲ, ನೆಕ್ಸ್ಟ್ ಮಂತಲ್ಲಿ ಬರ್ಬೋದು, ಅಂದರೆ ಮೇ ಮಂತಲ್ಲಿ ಬರ್ಬೋದು. ಸೊ ಬಂದ ನಂತರ ನಿಮಗೆ ಹೇಳ್ತೇನೆ. ಬಟ್ ನನಗೆ ಅದು ಯೂಟ್ಯೂಬ್ದು ಕೆಲವಿದೆಲ್ಲ ಗೊತ್ತಿರೋದಿಲ್ಲ ಅಲ್ವಾ, ಸೊ ಏನಾದರೂ ರಾಂಗ್ ಇದ್ದರೆ ಲೇಟ್ ಕೂಡ ಆಗ್ಬೋದು. ಸೊ ಈ ಮಂತ್ ಬರಬೇಕಿತ್ತು, ಅದು ಏನು ಟ್ಯಾಕ್ಸ್ ಅದು ಇದು ಅಂತ ಫಿಲ್ ಮಾಡಲಿಕ್ಕೆ ಇರ್ತದಲ್ವ, ಹಾಗಾಗಿ ಅದು ಸ್ವಲ್ಪ ಪೋಸ್ಟ್ಪೋನ್ ಆಯಿತು, ಇನ್ನು ನೆಕ್ಸ್ಟ್ ಮಂತಿಗೆ ಆಯಿತು. ಸೊ ನೆಕ್ಸ್ಟ್ ಮಂತಿಗೆ ಅಂದರೆ ಮಂತ್ ಎಂಡಿನ ಒಳಗೆ ಆಗಿರಬೇಕು ಅದೆಲ್ಲ. ಹಾಗಾಗಿ ಸೊ ಇನ್ಕಮ್ ಬರ್ತದೆ ಅನ್ನುವಂಥ ಒಂದು ಖುಷಿ ಇದೆ. ಅದನ್ನು ಏನಕ್ಕೆ ಯೂಸ್ ಮಾಡ್ತೇನೆ ಅಂತ ಕೂಡ ನಿಮಗೆ ಹೇಳ್ತೇನೆ. ಮತ್ತು ನನಗೆ ಖುಷಿ ಆಗೋದೇನು ಗೊತ್ತಾ, ಈ ಕಮೆಂಟಲ್ಲೆಲ್ಲ ಹೇಳ್ತೀರಲ್ಲ, ಅದಕ್ಕೆ ರಿಪ್ಲೈ ಅಂದರೆ ನಾ ವ್ಲಾಗ್ಸಿಗೆಲ್ಲ ಕಮೆಂಟಲ್ಲಿ ರಿಪ್ಲೈ ಮಾಡ್ತೀರಲ್ಲ ನೀವು, ಅದು ಖುಷಿ ಆಗುತ್ತೆ ನೋಡುವಾಗ.
ಹೌದಲ್ವಾ, ಹಾಗೆ ಹೀಗೆ ಅಂತ. ಮೊನ್ನೆ ನಾನು <laughs> ಟ್ರೈನ್ ಟ್ರ್ಯಾಕ್ ಇದೊಂದು ಹಾಕುವಾಗ ಒಬ್ಬರು ಅದರ ಇಸವಿ ಸಮೇತ ಹಾಕಿದ್ರಿ ಅಲ್ವಾ, ಅವರ ಹೆಸರು ನನಗೆ ಮರ್ತೋಯ್ತು. ಸೊ thank you, information ಆ ಥರ ಎಲ್ಲ ಕೊಡ್ತಾಯಿರಿ. ಅಂದರೆ ನಾನು ಆ ಒಂದು ಇದರಲ್ಲಿ ಹೇಳಿಲ್ಲ, ನಾನು ಜಸ್ಟ್ ಕಾಮಿಡಿಗೆ ಹೇಳಿದೆ ಅಷ್ಟೇ. ಸೊ ಆ ಥರ ಎಲ್ಲ ಹೇಳ್ತಿದ್ರೆ ಎಲ್ರಿಗೂ ಕೂಡ ಅರ್ಥ ಗೊತ್ತಾಗುತ್ತೆ ಅಂತ. ಸೊ ಅದು ಒಳ್ಳೆ ವಿಷಯ. ಸೊ ಶೇರ್ ಮಾಡ್ಕೊಂಡದಕ್ಕೆ thank you. ಮತ್ತು ನಿಮ್ಗೆ ಏನಾದರೂ ಹೇಳಲಿಕ್ಕಿದ್ರೆ ಕಮೆಂಟಲ್ಲಿ ಹೇಳ್ತಾ ಇರಿ, ಯಾವ ಥರದ ವೀಡಿಯೋಸ್ ಬೇಕು. ನಾನು ತುಂಬ ಸಲ ಹೇಳಿದೆ, ಆದರೆ ಕಮೆಂಟಲ್ಲಿ ಮಾಡೋದಕ್ಕಿಂತಲೂ ನಾನು ವಾಟ್ಸಪ್ಪಲ್ಲಿ ಇದು ಲಿಂಕ್ ಅದು ಇದು ಅಂತ ಕಳಿಸ್ತೇನಲ್ವಾ, ಆಗ ನನಗೆ ರಿಪ್ಲೈ ಮಾಡ್ತೀರಾ ಈ ಥರ ಬೇಕು ಅಂತ. ಸೊ ಕಮೆಂಟಲ್ಲಿ ತುಂಬ ಜನ ಕಡಿಮೆ ನನಗೆ ಹೇಳೋದು. ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಹಾಕ್ತಿದ್ದೀರಾ, ವೀಡಿಯೋಸ್ ಚೆನ್ನಾಗಿ ಬರ್ತಾ ಉಂಟು ಹಾಗೆ ಹೀಗೆ ಅಂತ. ಸೊ ಅದು ನೋಡೋದು ಕೂಡ ತುಂಬ ಖುಷಿ ಆಗುತ್ತೆ. ಮತ್ತು ಎಂತಪ್ಪ, ತುಂಬ ವಿಷಯ ಹೇಳುವ ಅಂತ ಅಂದ್ಕೊಳ್ಳೋದು, ಬಟ್ ಎಲ್ಲ ಮರ್ತೋಗ್ತದೆ ನನಗೆ. ಅಬ್ಬಾ, ಬೇಗ ಬೇಗ ಹೋಗ್ಬೇಕೀಗ ಮನೆಗೆ, ಮಗು ಎದ್ದೇಳೋಕ್ಕಿಂತ ಮುಂಚೆ ಹೋಗಬೇಕು. ಮತ್ತು ನಿಮಗೆ ನಾನು ನಿಜವಾಗಿ ಕನ್ನಡ ಕರೆಕ್ಟ್ ಮಾತಾಡ್ತಿದ್ದೆ, ಅಂದರೆ ಈಗ ನನಗೆ ತುಳುವಾಗಿ ಕನ್ನಡ ಬರ್ತಾ ಇರಲಿಲ್ಲ, ಕರೆಕ್ಟ್ ಕನ್ನಡ ಮಾತಾಡ್ತಿದ್ದೆ. ಆ್ಯಂಕರಿಂಗ್ ಮಾಡುವಾಗ ಕರೆಕ್ಟ್ ನನಗೆ ಬರ್ತದೆ, ನನಗೆ ವೀಡಿಯೋ ಮಾಡುವಾಗ ಎಂತ ಗೊತ್ತಿಲ್ಲ ನನಗೆ, ಈ ಈ ಕಡೆ ಕನ್ನಡ ಬರುತ್ತೆ, ಅಂದರೆ ಬಿಡಿಸಿ ಬಿಡಿಸಿ ಕನ್ನಡ. ಅದು ನನ್ನ ತಂಗಿ ಒಬ್ಬಳಿದ್ದಾಳೆ, ಅವಳ ಹತ್ರ ಮಾತಾಡಿ ಮಾತಾಡಿ ಆ ಕನ್ನಡ ಬಂದಿದೆ. ಅದನ್ನು ಬೇಕಾದರೆ ನನ್ನ ವ್ಲಾಗ್ಸಲ್ಲಿ ಕೆಲವು ನಾನು ಬೇಕಾದರೆ ಲಿಂಕ್ ಹಾಕ್ತೇನೆ, ಅದರಲ್ಲಿ ನನ್ನ ತಂಗಿ ವ್ಲಾಗ್ ಮಾಡಿದ್ದಾಳೆ. ಸೊ ಹಾಗಾಗಿ ಹಬ್ಬ ನಾನು ಈ ಕಡೆ ಕರೆಕ್ಟ್ ಬರಲಿಕ್ಕಿಲ್ಲ ಅಂದ್ಕೊಂಡೆ ವೀಡಿಯೋ. ಸೊ <laughs> ಈ ಕಡೆ ಸೂರ್ಯ ಮುಳುಗ್ತಾ ಇದ್ದಾನಲ್ಲ, ಹಾಗಾಗಿ.
ಇಲ್ಲಿ ಚಂದ್ರ ಮುಳುಗ್ತಿದ್ದಾನೆ.
ಆದರೆ ಸಹ ಚೆನ್ನಾಗಿ ಕ್ಲಿಯರ್ ಬರ್ತಾ ಉಂಟಲ್ಲನಾ ವಿಶಾಲ್?
ಹೌದು ಹೌದು.
ನಾಳೆ ಹೋಗ್ತೀಯನಾ? ನಾಳೆ ಹೋಗ್ತಿ? ಮಂಗ.
ಟಿಕೆಟ್ ಅಲ್ಲ.
ಫ್ರೀ ಟಿಕೆಟ್ ನಿಂಗೆ ಎಲ್ಲವ, ಅದು ಹುಡುಗಿಯರಿಗೆ, ನೀವು ಹುಡುಗಿಯಾ?
ಹಾಗೆ ಮೆನ್ಷನ್.
ಹಾಂ, ಫ್ರೀ ಟಿಕೆಟ್ ಹುಡುಗಿಯರಿಗೆ ಮಾತ್ರ.
ಅದು ಸರ್ಕಾರ.
ನಿನಗಿಲ್ಲ, ನೀನು ಸೀರೆ ಉಟ್ಕೊಂಡು ಹೋಗ್ಬೇಕಷ್ಟೇ. ಇಲ್ಲ ಚೂಡಿದಾರ ನಾನು ಕೊಡ್ತೇನೆ, ಅದನ್ನು ಹಾಕಿಕೊಂಡು ಹೋಗು, ನಿಮಗೆ ಫ್ರೀ ಕೊಡ್ತಾರೆ. ಅಲ್ಲ, ಚೂಡಿದಾರ ಹಾಕಿದ್ರು ಮತ್ತೆ ಸೀರೆ ಹಾಕಿದ್ರು, ಅಲ್ಲಿ ಆಧಾರ್ ಕಾರ್ಡಲ್ಲಿ ಹುಡುಗವೆಲ್ಲ ನೀನು. ಸೊ ಅವನಿಗೆ ಆಗುದಿಲ್ಲ, ಅವನು ಹುಡುಗಿ ಆಗ್ತಿದ್ರು ಸಹ ಆಗುದಿಲ್ಲ ಅವನಿಗೆ. ಯಾಕಂತ ಹೇಳಿದ್ರೆ ಅವನು ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ, ಹಾಗಾಗಿ ಆಗುದಿಲ್ಲ. <laughs> ಓನ್ಲಿ ಫಾರ್ ಕರ್ನಾಟಕ ಲೇಡೀಸ್ಗೆ ಮಾತ್ರ ಫ್ರೀ ಟಿಕೆಟ್. ಹಾಂ, ಮತ್ತೆಂತಪ್ಪ? ಓ ದೇವ, ಫ್ರೀ ಟಿಕೆಟ್ ಅಂತ ಹೇಳ್ತಾರೆ, ಬಸ್ಸಲ್ಲಿ ಆಧಾರ್ ಕಾರ್ಡ್ ತೋರಿಸಿದ್ರೆ ನಾಯಿಯಿಂದ ಕಡೆ ಮಾರೆ. <laughs> ಇವೆಲ್ಲ ತೋರಿಸ್ಬೇಕಾದ್ರೆ ಅದಕ್ಕೆ ಆ ಕಡೆ ಈ ಕಡೆ ನೋಡಬೇಕು, ಇವಳು ಆಧಾರ್ ಕಾರ್ಡ್ ಕೊಡ್ತಿದ್ದಾಳ, ಹಣ ಕೊಡ್ತಿದ್ದಾರ ಅಂತ ನೋಡ್ತಾರೆ ಅಲ್ವಾ? ನಿಮಗೆ ಕೂಡ ಆ ಥರ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಆಕಲೆ ದಾನೆ ಮಾರೆ ಫ್ರೀ.
ಬಚ್ಚಿ ಹೋಯಿತು ಗೈಸ್, ಅದಕ್ಕೆ ನಾನು ಕೂತೆ. ಸೊ ನಿಮಗೆ ಕೂಡ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಈ ಮೆಲ್ಲದಿಲ್ಲಯ್ಯ, ಓ ಮೆಲ್ಲದಿಲ್ಲ. ಸೊ ನಿಮಗೆ ಕೂಡ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅಂದರೆ ಫ್ರೀ ಟಿಕೆಟ್ ಅಲ್ವಾ ಅಂತ. ಸೊ ಅದರಲ್ಲಿ ನಾವು ನಾಚಿಕೆ ಪಡ್ಕೊಳ್ಳುವಂಥದ್ದು ಏನಿಲ್ಲ. ಯಾಕಂತ ಹೇಳಿದ್ರೆ ನಾವು ಕೂಡ ಟ್ಯಾಕ್ಸ್ ಕಟ್ತೇವಲ್ವಾ, ಕರೆಂಟ್ ಬಿಲ್ ಕಟ್ತೇವೆ. ಕರೆಂಟ್ ಬಿಲ್ ಕೂಡ ಫ್ರೀ ಅಂತ ಹೇಳಿ ಬರ್ತಾ ಉಂಟು. ನಮಗೆ ಲಾಸ್ಟ್ ಟೈಮ್ ಎಷ್ಟು 400 ಚಿಲ್ಲರೆ ಬಂದಿತ್ತು. ಸೊ ಈಗ 00 ಬರ್ತಿರಬೇಕು. ಮತ್ತು ಎಲ್ಲವೂ ಕೂಡ ಟ್ಯಾಕ್ಸ್ ರೂಪದಲ್ಲಿ ಹೋಗುತ್ತೆ. ಎಲ್ಲ ಹೈಯೆಸ್ಟ್ ಆಗಿದೆ, ಅಂದರೆ ಆಯಿಲ್ ಪ್ರೈಸ್ ಅದು ಇದು ಅಂತೆಲ್ಲ ಹೈ ಹೋಗಿದೆ. ಸೊ ಅದರಲ್ಲೆಲ್ಲ ಬರುತ್ತೆ.
ಹಲೋ.
ಮತ್ತೇನು,
ಒಲ್ಲ.
ಇವನು ಬಂದರೆ ನನಗೆ ಡಿಸ್ಟರ್ಬೆನ್ಸ್.
ರೈಲ್ ದಾಟದಂಗೆ.
ಸಂಜು.
ಹಾ?
ಸಂಜು ಅವ್ರ ರಿಂಗ್ಟೋನ್ ನಾನೇ ಬಲ ಸಂಜು.
ಬಲ್ಲ.
<laughs> ಸೊ ಅದು ಇದು ಅಂತ ನಾವು ಟ್ಯಾಕ್ಸ್ ಅದು ಇದು ಅಂತ ತುಂಬ ಕಟ್ತೇವೆ. ಸೊ ಹಾಗಾಗಿ ನಾವು ಅಯ್ಯೋ ನಾವು ಫ್ರೀ ಟಿಕೆಟಲ್ಲಿ ಹೋಗ್ತಿದ್ದೇವೆ ಅಂತ <laughs> ವರಿ ಮಾಡ್ಕೊಳ್ಬೇಡಿ. ನನಗೆ ಅನಿಸಿದ್ದನ್ನು ಹೇಳಿದೆ ಅಷ್ಟೇ. ಇವಳೆಂತೆಲ್ಲ ಟೀಚ್ ಮಾಡ್ತಿದ್ದಾಳೆ ಆ ಥರ ಎಲ್ಲ ಅನ್ಕೋಬೇಡಿ, ಲೆಕ್ಚರಿಂಗ್ ಕೊಡ್ತಿದ್ದಾಳೆ ಅಂತ ಅನ್ಕೋಬೇಡಿ. ಸೊ ನನಗೆ ಅನಿಸ್ತು, ಹಾಗಾಗಿ ಹೇಳಿದೆ ಅಷ್ಟೇ.
ಅನಿಸುತ್ತಿದೆ ಯಾಕೋ ಇಂದು.
ಅನಿಸುತ್ತಿದೆ ಯಾಕೋ ಇಂದಂತೆ. <laughs> ನೋಡಿ, ಅವನು ತೋರಿಸ್ತೇನೆ. <laughs> ಕಂಬ ಎಲ್ಲಿದ್ದಾನೆ? ಲುಂಗಿ ಮ್ಯಾನ್, <laughs> ಲುಂಗಿ ಮ್ಯಾನ್ ಆಯ್ತಾ. ಅವನು ಇಲ್ಲಿಗೆ ಬಂದೆಲ್ಲ ಲುಂಗಿ ಮ್ಯಾನ್ ಆಗಿದ್ದಾನೆ. ಎಂತ ಮನೇಲಿ ಒಂದು ಗಳಿಗೆ ಕೂತ್ಕೊಳ್ಳೋದಿಲ್ಲ, ಎಲ್ಲೆಲ್ಲಿ ಹೋಗ್ತಾ ಇರ್ತಾನೆ. ಯಾರ ಜೊತೆ ಹೋಗ್ತಾನೆ ಅಂತ ಗೊತ್ತಿಲ್ಲ ಮಾತ್ರ.
ಹಾಗೆ ಬೇಡ, ಅದೇ ಬೇಡ.
ಗೈಸ್, ಸಾಕಲ್ವಾ ವಿಡಿಯೋ? ಮತ್ತು ಎಂತ ಹೇಳಿಕೊಂಟು ಬೋರ್ ಆಗ್ತಿದ್ರೆ ಹೇಳಿ ಆಯ್ತಾ ಗೈಸ್. ತುಂಬ ದಿನದಿಂದ ಹೀಗೆ ಮಾತಾಡಿಕೊಂಡು ಹೋಗುದೇ ಮಾಡ್ತಿದ್ದೇನೆ.
ಬಾವಿಯಲ್ಲಿ ಬೋರಿಗೆ.
<laughs> ತುಂಬ ದಿನದಿಂದ ಹೀಗೆ ಮಾತಾಡಿಕೊಂಡು ಹೋಗುದನ್ನೇ ವಿಡಿಯೋ ಮಾಡ್ತಿದ್ದೇನೆ. ಸೊ ಅದರಲ್ಲಿ ಕೂಡ ವಿಷಯ ಹೇಳ್ತಾ ಇರ್ತೇನೆ. ಇನ್ನು ಕೆಲವೊಂದು ಟಿಪ್ಸ್ ಅದಿದು ಅಂತ ಹೇಳುವ ಅಂತ ಇದ್ದೇನೆ ವ್ಲಾಗ್ಸಲ್ಲಿ. ಸೊ ಏನಾದರೂ ಇದ್ದರೆ ಕೇಳಿ. ಅಂದರೆ ನನ್ನ ಅಮ್ಮನ ಹತ್ರ ಮಾತಾಡಿಸ್ತೇನೆ. ಅಂದರೆ ಅಮ್ಮನಿಗೆ ಕೆಲವು ಮದ್ದು ಅದು ಇದು ಅಂತೆಲ್ಲ ಗೊತ್ತಿದೆ. ಸೊ ನನ್ನ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿದರೆ ನಿಮಗೆ ಅದರಲ್ಲಿ ಕೆಲವೊಂದು ಇದೆ. ಸೊ ನೋಡಿ ಬೇಕಾದರೆ. ಅದರ ನನ್ನ ಪ್ರೊಫೈಲಲ್ಲಿ ಅಮ್ಮನ ಪ್ರೊಫೈಲ್ ಕೂಡ ಮೆನ್ಷನ್ ಮಾಡಿದ್ದೇನೆ. ಸೊ ನಿಮಗೆ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ನನ್ನ ಡಿಸ್ಕ್ರಿಪ್ಷನಲ್ಲಿದೆ. ಅದಕ್ಕೆ ಕ್ಲಿಕ್ ಕೊಟ್ಟರೆ ಅದು ಇನ್ಸ್ಟಾಗ್ರಾಮ್ ಓಪನ್ ಆಗುತ್ತೆ. ಸೊ ನನ್ನ ಪ್ರೊಫೈಲ್ ಕೂಡ ಓಪನ್ ಆಗುತ್ತೆ. ಅದರಲ್ಲಿ ನನ್ನ ಪ್ರೊಫೈಲಲ್ಲಿ ಅಮ್ಮನ ಪ್ರೊಫೈಲ್ ಇದೆ. ಅದರಲ್ಲಿ ಕೆಲವು ಮದ್ದಿನ ಅದು ಇದು ಅಂತ ಮಾಹಿತಿ ಇದೆ. ಸೊ ಅದನ್ನು ಕೂಡ ನೋಡ್ಕೊಳ್ಳಿ. ಮತ್ತೇನಪ್ಪ ಹೇಳಿಕುಂಟು, ತುಂಬ ದಿನದಿಂದ ಇನ್ಸ್ಟಾಗ್ರಾಮ್ ವೀಡಿಯೋ ಯಾಕೆ ಹಾಕಲಿಲ್ಲ ಅಂದರೆ, ಅಮ್ಮನ ಜೊತೆ ವೀಡಿಯೋ ಹಾಕ್ತಾ ಇದ್ದಲ್ಲ, ಅದು ಕೂಡ ಯಾಕೆ ಹಾಕಲಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಅದರಲ್ಲಿ ಕೆಲವರು ಯೂಟ್ಯೂಬ್ ನೋಡುವವರು ಕೂಡ ಇರ್ಬೋದು. ಸೊ ಹಾಗಾಗಿ ಇದನ್ನು ಹೇಳ್ತಿದ್ದೇನೆ. ಸೊ ಅಮ್ಮ ಸ್ವಲ್ಪ ಬ್ಯುಸಿ ಇದ್ದದ್ರಿಂದ ನನಗೆ ಅಮ್ಮನ ಜೊತೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇನ್ನು ಅದನ್ನು ಕಂಟಿನ್ಯೂ ಮಾಡ್ತೇನೆ. ತುಂಬ ಕಂಟೆಂಟ್ ಇದೆ, ಎಲ್ಲ ನಾನು ಟೈಪ್ ಮಾಡಿ ಇಟ್ಕೊಂಡಿದ್ದೇನೆ, ಈ ಥರ ಮಾಡಬೇಕು ಹಾಗೆ ಹೀಗೆ ಅಂತ. ಸೊ ಕೆಲವೊಂದು ವಿಷಯ ಅಮ್ಮನಿಗೆ ಗೊತ್ತಿರೋದಿಲ್ಲ, ಅವರ ಹತ್ರ ಸ್ಪಾಟಾಗಿ ಹೋಗಿ ಕೇಳ್ತೇನೆ. ಸೊ ಅದಕ್ಕೆ ಅವರು ಒಂದು ಡೈಲಾಗ್ ಬಿಸಾಡಿರ್ತಾರೆ. ಅದು ಡೈಲಾಗ್ ಇಷ್ಟ ಆದರೆ ಅದನ್ನು ಅಲ್ಲಿಗೆ ಎಡಿಟ್ ಮಾಡಿ ಹಾಕ್ತೇನೆ. ಸೊ ಈ ಥರ ನಮ್ಮದು ಕಂಟೆಂಟ್ ಎಲ್ಲ. ಮತ್ತೆಂತ, ಏನಾದರೂ ಹೇಳಲಿಕ್ಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಗೇನ್ ಹೇಳ್ತಾ ಇದ್ದೇನೆ. ಸೊ ಇದು ಇವತ್ತಿನ ವ್ಲಾಗ್ ಇಷ್ಟು ಸಾಕು ಅಂದ್ಕೊಳ್ತೇನೆ. ಸೊ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ನೆಕ್ಸ್ಟ್ ವೀಡಿಯೋ ಎಲ್ಲ ನೋಡ್ಕೊಳ್ಳಿ. ಸೊ ಏರಿಗೆ ಬಾಯ್ ಹೋಗುವವರಿಗೆ ಬರುವವರಿಗೆಲ್ಲ ಬಾಯಿ ಮಾಡ್ತಿದ್ದಾರೆ ಮಂಗ. ಅವ್ರಿಗೆ ನೋಡಿದರೆ ಅಷ್ಟೇ, <laughs> ನೋಡಿದ್ಲು. ಸೊ ಗೈಸ್, ಬಾಯ್, ನಾಳೆ ಸಿಗೋಣ.
ಓಲಾ.